ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಿಮಗೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನಿಮಗೆ ಬಲ್ಲಾಳರಾಯನ ಕೋಟೆ ಏನು ಜ ರಾಣಿಜರಿ ಅಂತ ಹೇಳ್ತೀವಿ, ಆ ಭಾಗದಲ್ಲಿದ್ದೀವಿ. ಆ ಭಾಗದ ಕೆಲವೊಂದು ಅದ್ಭುತ ವಿಚಾರಗಳನ್ನು ಇಲ್ಲಿಯ ಸ್ಥಳೀಯರಿಂದ ತಿಳಿಸುವ ಪ್ರಯತ್ನವನ್ನು ನಿಮ್ಗೆ ಮಾಡ್ತಾ ಇದ್ದೀವಿ. ಇಲ್ಲಿಯ ಸಂಪೂರ್ಣ ಮಾಹಿತಿಗಳನ್ನು ಈ ಜನರು, ಈ ಒಂದು ಪ್ರದೇಶದಲ್ಲಿ ಹುಟ್ಟಿ ಬೆಳೆದವರು ತಮ್ಮ ಹಿರಿಯರಿಂದ ಬಂದ ಕಥೆಗಳನ್ನು ಮತ್ತು ವಿಚಾರಗಳನ್ನು ಇವತ್ತು ನಿಮ್ಮ ಮುಂದೆ ಮಂಡಿಸಲಿದ್ದಾರೆ, ಹೇಳಲಿದ್ದಾರೆ. ಸೊ ಅದು ನನಗೂ ಕೂಡ ವಿಶೇಷ ಅನ್ನಿಸ್ತು, ನಿಮಗೂ ಕೂಡ ಆ ಒಂದು ವಿಚಾರವನ್ನು ಮುಟ್ಟಿಸುವ ಪ್ರಯತ್ನ, ಚಿಕ್ಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಬನ್ನಿ, ಆ ವಿಷಯವನ್ನ ಅವರ ಬಾಯಿಂದನೇ ಕೇಳ್ಬಿಟ್ಟು ಈ ವಿಚಾರವನ್ನ ಏನು ಯಾವ ಥರ ಇದೆ ನನ್ನ ಹೋಗೋಣ.
ಅದ್ರೊಳಗಡೆ ನೀರು ಬಿದ್ದು
ಯಾಕಂದ್ರೆ ಇಲ್ಲಿ ಒಬ್ಬರೇ ಹೋಗ್ಲಿಕ್ಕಾಗಲ್ಲ, ತುಂಬಾ ದಟ್ಟವಾದ ಕಾಡು ಇರೋದ್ರಿಂದ ನಾಲ್ಕೈದು ಜನ ಸೇರಿ ಈ ಕಟ್ ಹೋಗ್ತಾ ಇದ್ದೀವಿ.
ಏನಾದ್ರು ಡಬ್ಬಿ ಜಾರಿ
ಬನ್ನಿ ನೋಡೋಣ.
ಅಥವಾ ಏನಾದ್ರು ಡಬ್ಬಿ ಜಾರಿ ಕೆಳಗಡೆ ಬಂದರೆ ಇದು ಉಕ್ಕಡ.
ಉಕ್ಕಡ ಅಂದ್ರೆ
ಉಕ್ಕಡ ಅಂದರೆ ಅಂದರೆ ಟ್ಯಾಕ್ಸ್ ಅಂತ ಅರ್ಥ.
ಹಾ
ಮೊದಲು ನಮ್ಮ ಬ್ರಿಟಿಷ್ ಗೌರ್ಮೆಂಟ್ ಆ ಮೊದಲು ಮದ್ರಾಸ್ ಪ್ರಾಂತ್ಯ ಇದ್ದಾಗ ಬ್ರಿಟಿಷ್ ಆಡಳಿತದಲ್ಲಿ ಇತ್ತಿದು. ಆವಾಗ ಈ ಈ ಇದರಿಂದ ಆಚೆಗೆ ಇಂಟರ್ ಇಂಟರ್ನ್ಯಾಷನಲ್ ಗಡಿ ಆಗಿತ್ತು ಒಂದು ಕಾಲದಲ್ಲಿ. ನಂತರ ಮದ್ರಾಸ್ ಸ್ಟೇಟಿಗೆ ಸೇರಿದಾಗ ಇಂಟರ್ ಸ್ಟೇಟ್ ಗಡಿ ಆಯಿತು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಯಾವಾಗ ಇದನ್ನು ನಮಗೆ ಕೊಟ್ಟರು ಮಂಗಳೂರು ಇದು, ಆವಾಗ ನಮ್ಮದೇ ಇದಕ್ಕೆ ಬಂತು, ರಾಜ್ಯಕ್ಕೆ ಬಂತು.
ಅಲ್ಲ, ಇವಾಗ
ಉಕ್ಕಡ ಅಂದರೆ ಇದು ಟ್ಯಾಕ್ಸ್ ಕಲೆಕ್ಟಿಂಗ್ ಸೆಂಟರ್. ಆವಾಗ ಇದೇ ಹೆದ್ದಾರಿ ಆವಾಗ ಸಾವಿರದ ಎಂಟುನೂರ ಐವತ್ತೈದರವರೆಗೆ
ಎಲ್ಲಿಗೆ ಜಾರಿ?
ಮಂಗಳೂರು ಇದಕ್ಕೆ ಇದೇ ಟ್ರೇಡಿಂಗ್ ಸೆಂಟರ್, ಚಿಕ್ಕಮಗಳೂರು ಮತ್ತು ಮಂಗಳೂರಿಗೆ ಪ್ರತಿಯೊಂದು ಸಾಮಾನುಗಳು ಇಲ್ಲೇ ಹೋಗಿ ಬರ್ತಾ ಇದ್ವು.
ಹಾ ಹಾ ಅಂದ್ರೆ ಇವಾಗ ರಾಣಿಜರಿ ಅಂತೆಲ್ಲ ಹೇಳ್ತಾರೆ,
ಹಾ, ಅದು ರಾಣಿ ಬಿದ್ದಿದಂತ ಪ್ರತೀತಿ ಇದೆ. ರಾಣಿ ಯಾರೋ ಒಬ್ಬ ಒಂದು ಕಾಲದಲ್ಲಿ ರಾಣಿ ಹಾರಿದ್ಲು, ಆ ಬಿದ್ದ ಜಾಗ ಜರಿ.
ನಿಜವಾಗ್ಲೂ ರಾಣಿಜರಿ ಅಲ್ಲ ಅದು.
ಹಾ, ಅಲ್ಲ ಅಲ್ಲ, ರಾಣಿ ಜರಿ ಅಂದ್ರೆ ರಾಣಿ ಬಿದ್ದ ಜಾಗಕ್ಕೆ ರಾಣಿ ಜರಿ ಅಂತ ಹೆಸರು ಬಂತು, ಆಮೇಲೆ ಬಂದಿದ್ದು.
ಅಂದ್ರೆ ಇವಾಗ ಉಕ್ಕಡ ಅಂತ ನೀವು ಆಮೇಲೆ ಬಂದಿದೆ ಹೆಸರು. ಹಾ ಹಾ ಸೊ ಕನ್ನಡದಲ್ಲಿ ಉಕ್ಕಡ ಅಂತಂದ್ರೆ ಗೇಟು, ಅಂದ್ರೆ toll gate, toll gate.
ಹ್ಮ್ ಉಕ್ಕಡ ಅಂದ್ರೆ toll Tax tax ಉಕ್ಕಡ ಅಂತ.
So ಕನ್ನಡದಲ್ಲಿ ಉಕ್ಕಡ ಅಂತ ಹೇಳ್ತೀವಿ. ಓಕೆ ಓಕೆ. ಈ ಕಡೆ ಕೊಟ್ಬಿಟ್ಟು ಆ ಕಡೆ ಮದ್ರಾಸ್ ಪ್ರಾಂತ್ಯಕ್ಕೆ ಹೋಗ್ಬೇಕಿತ್ತು.
ಆಮೇಲೆ ಹಾ ಮದ್ರಾಸ್ ಪ್ರಾಂತ್ಯ ಆದ್ರೆ ಒಂದ್ ಒಂದ್ ಕಾಲದಲ್ಲಿ ಬ್ರಿಟಿಷ್ ಆಡಳಿತ ಇದ್ದಾಗ ಇಂಟರ್ನ್ಯಾಷನಲ್ ಗಡಿ ಆಗಿತ್ತು. ನಂತರ ಮದ್ರಾಸ್ ಬಂದಾಗ ನಮ್ದು ಇಂಟರ್ ಸ್ಟೇಟ್ ಗಡಿ ಆಯಿತು.
ಅಲ್ಲ, ಇದೆಲ್ಲ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಇದೆಲ್ಲ ನಾವು ಹಿಂದಿನ ಹಿಸ್ಟ್ರಿಗಳು ನಮ್ಮ ಅಜ್ಜ ಮುತ್ತಜ್ಜರ ಕಾಲದಿಂದ ಹೇಳ್ತಾ ಬಂದ್ರಲ್ಲ, ಅದನ್ನೇ ನಾವು ಹೇಳ್ತಾ ಬಂದಿದ್ವಿ.
ಅಂದ್ರೆ ನೀವು
ಇವಾಗ ನೀವು ಅದರ ಬಗ್ಗೆ ಸ್ವಲ್ಪ ದುರ್ಗ ಅಂತ ಜೆ ಡಬ್ಲ್ಯೂ ಲೋಬೋ ಅವರು ಬರೆದಿದ್ದಾರೆ, ಅದರಲ್ಲೂ ಇದೆ.
ಓದ್ಬೇಕು. ಹಾ
ಮತ್ತೆ ಚಿಕ್ಕಬೈ ಇದು ಚಿಕ್ಕಬೈರ ರಾಜೇಂದ್ರನ ಏನೋ ಒಂದು ನೋಡಿ ಕಾದಂಬರಿ ನಿಮಗೆ ಗೊತ್ತಿರ್ಬೇಕಲ್ಲ, ಈ ಶ್ರೀನಿವಾಸ್ ಅವರು ಬರೆದಿದ್ದಾರೆ.
ಹಾ
ನಮ್ಮ ಇದಾಗಿದ್ರು ಅವರು, ನಮ್ಮ ಡಿ ಸಿ ಆಗಿದ್ರು ಅವರು ಬರೆದಿದ್ದಾರೆ. ಅದರಲ್ಲೂ ಸಹ ನೀವು ಅದ್ರ ಬಗ್ಗೆ ಇದರ ಉಲ್ಲೇಖ ಇದೆ, ನೋಡ್ಬೋದು.
ಹಾ ಹಾ ಹೌದು. ಯಾಕಂದ್ರೆ ನೀವು ಹುಟ್ಟಿ ಬೆಳೆದಲ್ಲ ಇಲ್ಲೇ ಅಂತ ಹೇಳ್ಬೋದಾ?
ಏ ಇಲ್ಲ ಇಲ್ಲ, ನಾನು ಅರವತ್ತೆರಡು ವರ್ಷ ನನಗೆ, ನಾನು ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು. ಈಗ ನೋಡಿ ಇದೇ ದಾರಿ ಮೊದಲು ಕಡಿದಕಲ್ ಘಾಟಿ ಅಂದರೆ ಇದು.
ಇವಾಗ ಯಾರು ಈಗ ಹೆಚ್ಚಿಗೆ ಉಪಯೋಗಿಸ್ತಾ ಇಲ್ಲ ಇದೇ ದಾರಿ.
ಕಡ್ಕಲ್ ಅಂದ್ರೆ ಇವು ತುಂಬಾ ಓಕೆ, ಇದು ದಾರಿ.
ಕಡ್ದು ಕಲ್ಲನ್ನು ಕಡ್ದು ಮಾಡಿರೋ ಇದೇ ದಾರಿ.
ಈ ಸೈಡಲ್ಲೇ ಹೋಗ್ಬೇಕಿತ್ತಾ?
ಈ ಸೈಡಲ್ಲಿ ಹೋದರೆ ನಾವು ಅದೇ ಉಜಿರೆ ಈಗ ಕಾಜೂರಿಗೆ ಹೋಗ್ತೀವಿ, ಕಾಜೂರಿಂದ ಹಂಗೆ ಮಂಗಳೂರು ಹೋಗ್ತೀವಿ.
ಹಾಂ, ಓಕೆ ಓಕೆ. ಹಾಂ ಹಾಂ ಹಾಂ
ಇದೇ ಹೆದ್ದಾರಿ ಆಗಿತ್ತು ನೋಡಿ. ಈಗ ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆ ನಿಮ್ಗೆ ಗಡಾಯಿಕಲ್ಲು, ಈಗ ಗೊತ್ತಾಗ್ತಾ ಇಲ್ಲ.
ಹಾಂ ಮಿಸ್ಟ್ರಿ ಕಾಣ.
ಇದೇ ದಾರಿಯಲ್ಲಿ ಶ್ರೀರಂಗಪಟ್ಟಣಕ್ಕೆ ಕ್ರಿಶ್ಚಿಯನ್ರನ್ನೆಲ್ಲ ಅರೆಸ್ಟ್ ಮಾಡಿ ಇವರು ಕರ್ಕೊಂಡು ಹೋದ್ರು, ಯಾರು, ಟಿಪ್ಪು ಸುಲ್ತಾನ್. ಅದು ಸಹ ಉಲ್ಲೇಖ ಇದೆ ಅಲ್ಲಿ ಗಡಾಯಿಕಲ್ಲಲ್ಲಿ. ಅಂದ್ರೆ ಇವಾಗ ಅದು ಜಮಲಾಬಾದ್ ಕೋಟೆ ಅಂತ ಅವರು ಮಂಗಳೂರು ಆದ್ಮೇಲೆ ಇಲ್ಲಿ ಮಾಡಿದ್ರಲ್ಲ ಟಿಪ್ಪು ಸುಲ್ತಾನ್, ಅದು ಜಮಲಾಬಾದ್ ಕೋಟೆ ಅಂತ ಹೆಸರಿಟ್ಟಿದೆ.
ಹಾಂ ಹಾಂ. ಇದು ಏನು ಅಂದರೆ ಈ ಕಡೆ ನಾವು ಕೆಳಗಡೆ ಮೈಸೂರು ಸಾಮ್ರಾಜ್ಯ ಆಗಿತ್ತು, ಸಂಸ್ಥಾನ ಆಗಿತ್ತು.
ಹಾ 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 ಈಗ ನಾವೀಗ ನಿಂತಿರೋ ಜಾಗ ಚಿಕ್ಕಮಗಳೂರು ಜಿಲ್ಲೆ, ಅದು ಮಂಗಳೂರು ಜಿಲ್ಲೆ.
ಇದ್ರ ಕೆಳಗಡೆ ಮದ್ರಾಸ್ ಸಂಸ್ಥಾನ. ಹಾಂ ಹಾಂ
ಒಂದ್ ಹೆಜ್ಜೆ ಕೆಳಗಿಟ್ರೆ ಇದು ಮಂಗಳೂರು ಜಿಲ್ಲೆ.
ಓಕೆ ಓಕೆ. ಓ, ಯಾವುದೇ ವಸ್ತು ತಗೊಂಡೋಗ್ಬೇಕಾದ್ರೆ ಇಲ್ಲೇ ಹೋಗ್ಬೇಕಿತ್ತು.
ಆ ಇದೇ ದಾರಿ,
ಯಾಕಾಗಿ ಇಲ್ಲೇ ಹೋಗ್ತಿದ್ರು?
ಇಲ್ಲಾಂದ್ರೆ ಬೇರೆ ಯಾವುದೂ ದಾರಿ ಇರಲಿಲ್ಲ.
ಚಾರ್ಮಾಡಿ ಘಾಟಿ ಇರಲಿಲ್ಲ.
ಚಾರ್ಮಾಡಿ ಸಾವಿರದ ಎಂಟುನೂರ ಐವತ್ತೈದಲ್ಲಿ ಆಗಿದ್ದು ಇದೇ ದಾರಿ, ಇದೇ ದಾರಿ.
ಹಾಂ, ಅದಕ್ಕಿಂತ ಮೊದಲು ಇದೇ ದಾರಿ, ಹೆದ್ದಾರಿ. ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ನೋಡಿ ವಿಷಯ.
ವಿಷಯನೇ ಗೊತ್ತಿಲ್ಲ. ಹೌದು.
ಹಾಂ ಹಾಂ.
ಆಮೇಲೆ ಒಬ್ಬೊಬ್ರದ್ದು ಒಂದೊಂದು ಇದೆ.
ಸ್ನೇಹಿತರೆ, ಬಲ್ಲಾಳ ದುರ್ಗ ಅಂತಂದ್ರೆ ಹೊಯ್ಸಳ ಸಾಮ್ರಾಜ್ಯದ ಏನು ವಿಷ್ಣುವರ್ಧನ ಮಗ ಅಥವಾ ಮೊಮ್ಮಗ ಮೊಮ್ಮಗ ಇಲ್ಲಿ ಒಂದು ಕೋಟೆ ಕಟ್ಟಿದ್ರು. ಆ ಕೋಟೆ ಇವತ್ತಿಗೂ ಕಾಣ್ಬೋದು. ಸೊ ಈ ಇಲ್ಲಿನ ಗ್ರಾಮಸ್ಥರು ಮೊದಲೆಲ್ಲ ಇದ್ದವರು ಅದೇ ಸಂಸ್ಕೃತಿಗಳ ವರ್ಷಕ್ಕೊಂದ್ಸಲಿ ಕಾರ್ತಿ ಅಂತ ಏನು ಬರುತ್ತೆ ಅಲ್ಲೋಗಿ ದೇವರ ಪೂಜೆ ಮಾಡ್ಕೊಂಡು ಬರ್ತಾರೆ. ಇವತ್ತು ಅಲ್ಲಿ ಹೋಗ್ತಾ ಇದ್ದಾರೆ, ಅವರ ಕುಟುಂಬಸ್ಥರು ಎಲ್ಲರೂ ಹೋಗ್ತಾರೆ. ಎಷ್ಟೇ ಕಷ್ಟ ಇದ್ರೂ ಕೂಡ ಹೆಂಗಸರು ಮಕ್ಕಳು ಎಲ್ಲರೂ ಊರೆಲ್ಲ ಸೇರ್ಕೊಂಡು ಹೋಗ್ತಾರೆ. ನೋಡ್ಬೋದು, ನೀವೆಲ್ಲ ಹೋಗ್ತಾ ಇದ್ದಾರೆ.
ಇದು ಸಾರ್ವಜನಿಕರು ಮತ್ತು ಪ್ರವಾಸಿಗರಿಗೆ ತಿರುಗೋದಕ್ಕೆ ಕಾಲ್ದಾರಿ, ಯಾವುದೇ ರಸ್ತೆ ಇಲ್ಲ. ಇದು ಹಿಂದಿಂದನೂ ಇದಕ್ಕೊಂದೊಂದು ಹೆಸರಿದೆ. ಈ ಮೇಲ್ಗಡೆ ಹೋಗ್ತಾ ಇದಕ್ಕೆ ಅಗಳಗಂಡಿ ಅಂತ ಹೇಳ್ತಾರೆ. ಅಗಳಗಂಡಿ ಅಂತ ಹೇಳಿ ಈ ಪ್ಲೇಸಿಗೆ ಹೇಳ್ತಾರೆ. ಈಗ ನಾವು ಹೋಗ್ತಾ ಇರೋ ಜಾಗ ದನಗಳು, ದನಗಾಹಿಗಳು ಮತ್ತು ಮನುಷ್ಯರು ತಿರುಗಂತ ಇದೊಂದು ಕಾಲ್ದಾರಿ. ಇವತ್ತಿಗೂ ಅದೇ ರೀತಿ ಇದೆ. ಇಲ್ಲಿ ಇವತ್ತು ರಸ್ತೆ ಇಲ್ಲ.
ಅಲ್ಲ, ಪ್ರತಿಯೊಂದು ವಸ್ತು ಹೀಗೆ ಕೈಲಿ ಇಟ್ಕೊಂಡು ಹೋಗ್ಬೇಕಿತ್ತು.
ಹಾ, ಎಲ್ಲ ಈ ಕೈಲಿ ಹಿಡ್ಕೊಂಡೆ ಹೊರೆ ತಗೊಂಡು ಹೋಗ್ಬೇಕು ಮೇಲ್ಗಡೆ ದನ. ಆಮೇಲೆ ಕೆಲವು ಟೈಮು ಆನೆ ಸಹ ಇದ್ರಲ್ಲಿ ಬರ್ತದೆ. ಇದಕ್ಕೆ ಅಗಳಗಂಡಿ ಅಂತ ಹೇಳ್ತಾರೆ.
ಈ ತರ ಜಾಗ ಅಗಳಗಂಡಿ.
ಅಗಳಗಂಡಿ ಅಂತ. ಅಗಳ, ಅಗಳ ಅಂದ್ರೆ ಒಂದು ಓಣಿ. ಹಿಂದಿನ ಆಡ್ ಭಾಷೆಯಲ್ಲಿ ಅದಕ್ಕೆ ಅಗಳ, ಅದು ಗಂಡಿ ಅಂತ. ಇದರಲ್ಲಿ ಆನೆ ಸಹ ಇಳಿತದೆ ಇದರಲ್ಲಿ.
ಈಗಲೂ ನಿಮ್ಗೆ ಅದು ಗೊತ್ತು ನೋಡಿದಿರಾ ಇಳ್ದಿದ್ದು?
ಇಲ್ಲ, ಇಳಿದಿದೆ ಈಗೊಂದು ಎರಡು ಮೂರು ವರ್ಷದ ಹಿಂದೆ.
ನಿಮ್ಮ ಪ್ರಾಯ ಎಷ್ಟು ಅಂತ ಹೇಳಿದ್ರಿ ನಿಮ್ದು?
ಯಾರ್ದು? ನಂದು ಐವತ್ತೈದು ವರ್ಷ ಸರ್.
ಚಿಕ್ಕ ಹುಡುಗರು
ಆ ಇಲ್ಲಿ ಬರ್ತಾ ಇದೀವಿ ನಾವು, ತಿರುಗ್ತಾ ಇರ್ತೀವಿ, ಯಾವಾಗ್ಲೂ ತಿರುಗ್ತೀವಿ.
ಯಾವಾಗ್ಲೂ.
ಹಾಗಾಗಿ ತುಂಬಾ ಜನ ಪ್ರವಾಸಿಗರು ಇವತ್ತಿಗೂ ಟ್ರೆಕ್ಕಿಂಗ್ ಬರ್ತಾರೆ. ಈಗ ನೋಡಿ, ಯಾರೋ ಒಂದ್ ಎರಡು ಜನ ಬಂದ್ರು ಮೇಲ್ಗಡೆಯಿಂದ, ಪ್ರವಾಸಿಗರು ಹೋದವರು. ಅವರನ್ನು ಒಂದೆರಡು ಮಾತಾಡಿಸಿ ಮೇಲ್ಗಡೆ ಅನುಭವ ಹೇಳ್ಬೋದು ಅವರು.
ತುಂಬ ನಮ್ಮದು ನಾವು ಬೆಂಗಳೂರಿಂದ ಬಂದಿದ್ದೀವಿ ಸರ್.
ನಿಮ್ಮದು ಯಾವರು? ಓಕೆ ಓಕೆ
ಸಾಫ್ಟ್ವೇರ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ವಿ, ಮೆಕ್ಯಾನಿಕಲ್ ಇಂಜಿನಿಯರ್ಸ್ ಇಬ್ಬರು.
ಹಾಂ ಹಾಂ
ಚೆನ್ನಾಗಿದೆ, ತುಂಬ ಜಾಗ ಚೆನ್ನಾಗಿದೆ, ನೇಚರ್ ನೀಟಾಗಿ ಪ್ರಿಸರ್ವ್ ಆಗಿದೆ, ಟಫ್ ಇದೆ ಟೆರೈನು.
ಫಸ್ಟ್ ಟೈಮ್ ಬಂದಿದ್ದೀರಾ?
ಹೌದು, ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು.
ಫಸ್ಟ್ ಟೈಮ್ ಹೌದು. ಟಫ್ ಅನ್ನೋದಕ್ಕಿಂತ ನಾವು ಕಾಡು ಯಾವತ್ತೂ ನೋಡಿರ್ಲಿಲ್ಲ, ಸ್ವಲ್ಪ ಭಯಂಕರವಾಗಿತ್ತು. ಯಾಕಂದ್ರೆ ಜೊತೆಲಿ ಯಾರು ಇಲ್ಲ, ಇಬ್ಬರೇ ಹೋಗಿದ್ದು.
ಇಬ್ಬರೇ ಹೋಗಿದ್ರಿ?
ಅದು ಕಾಡು ಎಮ್ಮೆ ಫುಟ್ ಪ್ರಿಂಟ್ಸ್ ಬೇರೆ ನೋಡಿದ್ವಿ, ಅದು ಇನ್ನೂ ಸ್ವಲ್ಪ ಭಯ ಆಯ್ತು.
ಕಾಡ್ಕೊಳೋದು
ಕಾಡ್ಕೋಣ, ಹೌದು.
ಕೋಣ ಕೋಣ ಕೋಣದ್ದು
ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಕಾಡ್ಕೋಣ ಕೂಡ ಕಾಣಿಸ್ತು.
ಕಾಣಿಸ್ತು, ಹಂಗೆ ರಿಟರ್ನ್ ಬರ್ತಾ ಇದೀವಿ.
ಸೊ ಫೋರ್ಟಿಗೆ ಹೋಗಿ ಅಲ್ಲಿಂದ ರಿಟರ್ನ್ ಬರ್ತಿದ್ದೀರಿ.
ಹಾ, ಕೋಟೆವರೆಗೂ ಹೋಗಿ ರಿಟರ್ನ್ ಬಂದ್ವಿ.
ನೀವು ಯಂಗ್ಸ್ಟಾರ್ ಇದ್ದೀರಾ, ಸೊ ಯಂಗ್ಸ್ಟಾರ್ ಅವರಿಗೆ ನಿಮ್ಮ ಒಂದು ಅಭಿಪ್ರಾಯ ಹೇಳ್ಬೋದು, ಸಜೆಷನ್ ಅಂತ ಏನು ಹೇಳ್ತೀರಾ ಮುಂದೆ ಬರೋರಿಗೆ?
ಸಜೆಷನ್ ಅಂತ ಏನು ಹೇಳ್ತೀರಂದರೆ, ಪ್ಲಾಸ್ಟಿಕ್ ಬಾಟಲ್ಸ್ ಕವರ್ಸ್ ಏನು ಕ್ಯಾರಿ ಮಾಡ್ತೀರಾ ದಯವಿಟ್ಟು ರಿಟರ್ನ್ ತೊಗೊಂಡೋಗಿ, ಇಲ್ಲೆಲ್ಲೂ ನೇಚರ್ನ ಹಾಳು ಮಾಡಬೇಡಿ.
ಬ್ಯಾಗ್ಸ್ ಇಟ್ಕೊಳ್ಳಿ, ಬ್ಯಾಗ್ಸ್ ಒಳಗೆ ಕಸನ ಹಾಕೊಂಡು ದಯವಿಟ್ಟು ವಾಪಸ್ ಇಟ್ಕೊಂಡು ಹೋಗಿ.
ಹೋಗೋದು ಅಂತ ನಿಮ್ದೊಂದು ಸಲಹೆ. ನಾಲ್ಕು ಜನ ಇನ್ನೊಬ್ಬರಿಗೆ.
ಹೌದು ಹೌದು, ನಿಜ.
ನಿಜ.
ಪ್ರವಾಸಿಗರಿಗೂ ಮತ್ತು ನಮಗೂ ಈ ಚಾರಣನೇ ಒಂದು ಅದ್ಭುತ. ಸುತ್ತಮುತ್ತ ಒಳ್ಳೆ ಪ್ರಕೃತಿ ಸೌಂದರ್ಯ ಇದೆ. ಈ ಸೌಂದರ್ಯ ಸವಿಯಕ್ಕೆ ಎಲ್ಲೆಲ್ಲಿಂದನೂ ತುಂಬಾ ಜನಗಳು ಬರ್ತಾರೆ. ಇದು ರುದ್ರ ರಮಣೀಯವಾದ ಸ್ಥಳ ಅಷ್ಟು ಹೇಳಿ ಬಯಸ್ಬೋದು. ಇವತ್ತಿಗೂ ಬಲ್ಲಾಳರಾಯನ ದುರ್ಗದ ಒಂದು ಇತಿಹಾಸನೇ ಇದೆ. ಅದು ನೋಡಿ ಇಲ್ಲಿ ಮೇಲ್ಗಡೆ ಬಂದು ಹೋದವ್ರಿಗೆ ಮಾತ್ರ ಗೊತ್ತಾಗ್ತದೆ ಈ ವಿಷಯ.
ನೋಡಿ ಸ್ನೇಹಿತರೆ, ಇದು ಸುಲಭವಾದ ದಾರಿ ಅಂತೂ ಅಲ್ಲ. ಯಾರ್ಯಾರು ಬಲ್ಲಾಳದುರ್ಗ ಕೋಟೆ ನೋಡ್ಬೇಕು ಅಂತ ಆಸಕ್ತಿ ಇದ್ದವ್ರು ಬಂದು ಹೋಗಿದ್ದೀರಾ, ಅವ್ರಿಗೆ ಮಾತ್ರ ಈ ಫೀಲ್ ಇರುತ್ತೆ. ದಯವಿಟ್ಟು ಈ ಬಂದವ್ರು ಕಸ ಎಲ್ಲ ಹಾಕ್ಬಿಡಿ, ಸ್ವಚ್ಛವಾಗಿರಿ, ಮತ್ತು ಭಾಳ ಕೇರ್ಫುಲ್ಲಾಗಿ ಹೋಗಿ. ಅವಾಗವಾಗೆಲ್ಲ ಅನಾಹುತಗಳು ನಡೀತಾ ಇರುತ್ತೆ.
ಈಚೆಗೆ ಸದ್ಯ ರೀಸೆಂಟಾಗಿ ಒಂದು ಅನಾಹುತ ಆಯಿತು ಆ ಭಾಗದಲ್ಲಿ, ರಾಣಿಜರಿ ಅಂತ ಹೇಳಿ. ಆ ರೀತಿ ಇನ್ನು ಮುಂದೆ ಆಗಬಾರ್ದು. ಯಾರು ಬಂದು ಇಲ್ಲಿ ತಮ್ಮ ಜೀವ ಒಂದು ಕಳ್ಕಬೇಡಿ. ಒಳ್ಳೆಯ ಸ್ಥಳ ಇದು, ಇನ್ನೊಬ್ರಿಗೆ ಇದಾಗಬಾರ್ದು ಅದು ಅಂತ.
ನೋಡಿ ಸ್ನೇಹಿತರೆ, ತಮ್ಮ ಬಾಲ್ಯದ ನೆನಪುಗಳನ್ನು ಅವಾಗವಾಗ ಮಾಡ್ಕೊತಾರೆ. ಅಣ್ಣ ತಮ್ಮರ ಜೊತೆ, ಫ್ರೆಂಡ್ ಜೊತೆ ಬಂದು ಕಾಲ ಕಳ್ಕೊಂಡು ಹೋಗೋರು. ಇವ್ರಿಗಿದು ಡೈಲಿ ಜಾ ದಾರಿ ಆಗಿತ್ತು. ಪ್ರತಿದಿನ ಬರೋರು, ದನಗಳನ್ನ ಹೊಡ್ಕೊಂಡು ಹೋಗೋರು, ಆಟ ಆಡೋರು, ಬೇಸಿಗೆಯಲ್ಲಿ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಾಗ ಬರೋರು. ಇವತ್ತು ಅವರ ನೆನಪುಗಳು ನಿಜವಾಗ್ಲೂ ಇವಾಗಿನ ಮಕ್ಕಳಿಗೆ ಇದ್ಯಾವುದು ಇಲ್ಲ ಅನಿಸುತ್ತೆ. ಇಂಥ ಪ್ರಕೃತಿ ಸೌಂದರ್ಯ ನೋಡೋಕ್ಕೆ ರಾಜ್ಯದ ಪ್ರತಿಯೊಂದು ಭಾಗದಿಂದ ಬರ್ತಾರೆ, ಜೊತೆಗೆ ಅಂತಾರಾಜ್ಯದಿಂದ ಬರ್ತಾರೆ. ಇಷ್ಟೊಂದು ವಿಶಾಲವಾದಂಥ ಈ ಗುಡ್ಡ ಬೆಟ್ಟಗಳು, ಮೋಡ ಕವಿದ ವಾತಾವರಣ ನಿಜವಾಗ್ಲೂ ಅದ್ಭುತ. ಹಿಂದೆ ಏನು ಬಲ್ಲಾಳ ದುರ್ಗದ ಕೋಟೆ ಅಂತಿದೆ, ಅದು ಹೇಗೆ ಕಟ್ಟಿದ್ರು ಅನ್ನೋದೇ ಒಂದು ವಿಸ್ಮಯ ಆಗಿದೆ. ಜಗತ್ತಿನ ವಿಸ್ಮಯದಲ್ಲಿ ಇದು ಅಂತ ಅಂತ ಹೇಳ್ಬೋದು. ಯಾಕಂದರೆ ಖಾಲಿ ದಾರಿ ಈಗ ನೋಡಿ, ದಾರಿ ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ, ನಿಜವಾಗ ಯಾವುದೇ ಸೌಕರ್ಯಗಳಿಲ್ದಲೇ ಮಾಡಿದಂಥ ಆ ಕೋಟೆ ನಿಜವಾಗ್ಲೂ ಇವತ್ತು ಕಣ್ಮನಸ್ಸಲ್ಲಿ ಬಿದ್ದೋಗ್ತಾ ಇದೆ. ದಯವಿಟ್ಟು ಪ್ರವಾಸಿಗರು ಇದನ್ನೆಲ್ಲ ಹಾಳು ಮಾಡಿಬಿಡಿ, ನೆಕ್ಸ್ಟ್ ಜನ್ರೇಷನಿಗೆ ಕೊಡಿ. ನಾವು ಮುಂದೆ ಹೋಗ್ತಾ ಇನ್ನೂ ಏನೇನೋ ತೋರಿಸ್ತೀವಿ. ನಮ್ಮ ಹಿರಿಯರು ಅದು ಏನೇನು ತೋರಿಸ್ತಾರೆ, ಏನೇನು ಹೇಳ್ತಾರೆ ಅಂತ ನೋಡೋಣ. ಅವ್ರ ಅನುಭವಗಳನ್ನು ಶೇರ್ ಮಾಡ್ಕೊಳ್ಳೋಣ. ಬನ್ನಿ ಮುಂದೆ ಹೋಗೋಣ.
ಆಮೇಲೆ ಏನು ಹೇಳಕ್ ಬಯಸ್ತೀವಿ ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ರಸ್ತೆ ಆಗಬಾರ್ದು ಇಲ್ಲಿ. ಈ ಪ್ರಕೃತಿ ಸೌಂದರ್ಯ ಇದೇ ರೀತಿ ಉಳಿಬೇಕು ಅಂದ್ರೆ ಕಾಲ್ದಾರಿ ಕಾಲ್ ನಡಿಗೆಲೇ ಬರಬೇಕು. ರಸ್ತೆ ಬಂತು ಅಂತ ಹೇಳಿದ್ರೆ ಪ್ರಕೃತಿನೇ ಹಾಳು ಮಾಡ್ತಾರೆ. ಈ ಪ್ಲಾಸ್ಟಿಕ್ಗಳು ಬೇಕಾದ ಬಾಟ್ಲ್ಗಳನ್ನು ತಂದು ಬಿಸಾಕೋದು ಈಗಲೂ ಮಾಡ್ತಾರೆ. ದಯವಿಟ್ಟು ಅದನ್ನ ಕೆಲಸ ಮಾಡಬೇಡಿ, ನಮ್ಮ ಪ್ರಕೃತಿ ಉಳಿಸಿ. ಕಾಲ್ದಾರಿಲೇ ಹೋಗುವ, ನಡೆದು ಹೋದ್ರೆ ಅದರಂತ ಸಿಕ್ಕಂತ ಒಂದು ಖುಷಿ ಮಜಾಗಳು ಯಾವತ್ತೂ ನಮಗೆ ಉಳಿತದದು.
ಅಂದ್ರೆ ನೀವು ಹೇಳೋದು ನೆಕ್ಸ್ಟ್ ಜನರೇಷನ್ಗೆ ಇದೇ ಥರ ಇರಬೇಕು ಅಂತ.
ಇರಬೇಕು ಅಂತಾನೆ. ಪ್ರಕೃತಿ ಉಳಿಬೇಕು ಅಂದ್ರೆ ಕಾಲ್ದಾರಿನೇ ಒಳ್ಳೇದು, ಬಂದು ನೋಡಿ ಹೋಗ್ಬೇಕು ಚಾರಣನ. ಈಗ ಯಾವುದೇ ವಾಹನಗಳು ಬಂತು ಅಂದ್ರೂ ಅಲ್ಲಿ ನಿಮಗೆ ಸೌಂದರ್ಯ ಸಿಗಲ್ಲ.
ಈ ಸೌಂದರ್ಯ ಸಿಗಲ್ಲ.
ಆಮೇಲೆ ಅರಣ್ಯ ಇಲಾಖೆಯವರು ಬಂದು ರೆಸಾರ್ಟ್ ಮಾಡ್ತಾರೆ, ಕೆಟ್ಟು ಹೋಗ್ತದೆ. ಇಲ್ಲಿ ಸೌಂದರ್ಯನೇ ಹಾಳಾಗಿ ಹೋಗ್ತದೆ. ಹೀಗೆ ಬರ್ಬೇಕು. ಈಗ ನೋಡಿ ಬಂಡಾಜೆ ಫಾಲ್ಸ್ ಅಂತ ತುಂಬಾ ಮುಂದ್ಗಡೆ ಫಾಲ್ಸ್ ಎಲ್ಲ ಇದೆ ಹೋಗ್ಲಿಕ್ಕೆ. ನಮ್ಮ ದಕ್ಷಿಣ ಕನ್ನಡದ ಭಾಗದಲ್ಲಿ ಒಳ್ಳೊಳ್ಳೆ ನೋಡೋಂಥ ಪ್ರಕೃತಿ ಸೌಂದರ್ಯ. ಇವತ್ತೀ ಮಳೆ ಮೋಡ ಇರೋದ್ರಿಂದ ಏನೂ ಗೊತ್ತಾಗ್ತಾ ಇಲ್ಲ. ಈಗ ನಿಮ್ಮ ಎದುರಿಗೆ ಕಾಣ್ತಾ ಇದೆ ಇದು ಇದು ಬಾಳೆ. ಬಾಳೆ ಆದ್ರೆ ನಾವು ತಿನ್ನ ಉಪಯೋಗಿಸೋ ಬಾಳೆ ಅಲ್ಲ, ಇದು ಕಾಡು ಬಾಳೆ ಅಂತ ಹೇಳ್ತಾರೆ. ಇದರಲ್ಲಿ ಯಾವ ರೀತಿ ಗೊನೆ ಇದೆ ಅದು ಗೊನೆ ಬರ್ತದೆ. ಇದು ಯಾವ ಏನು ತಿನ್ನಕ್ ಹೋಗಲ್ಲ. ಈ ಇಲ್ಲ ಅಂದ್ರೆ ಇದು ನಿಮ್ಮ ಬರುತ್ತೆ. ಇಲ್ಲಿ ಆನೆಗಳು ಬರ್ಬೋದು, ಯಾವುದೇ ಪ್ರಾಣಿ, ಹಂದಿ, ಅದು ಯಾವುದು ಇದನ್ನ ನಾಶ ಮಾಡಲ್ಲ. ಇದು ಸುಮ್ಮನೆ ಇದರಲ್ಲಿ ಏನು ಉಪಯೋಗ ಬರುತ್ತೆ ಅಂತ ಹೇಳಿದ್ರೆ, ಯಾರಾದ್ರೂ ಚಾರಣಿಗರು ಬರ್ತಾರೆ, ಪಕ್ಕದಲ್ಲೇ ನೀರಿದೆ, ಆಮೇಲೆ ಊಟ ಏನಾರು ತಂದ್ರೆ ಅವ್ರಿಗೆ ಎಲೆಗೆ ಉಪಯೋಗಕ್ಕೆ ಬರ್ತದೆ, ಬಿಟ್ಟರೆ ಬೇರೆ ಏನಕ್ಕೂ ಇದು ಉಪಯೋಗಕ್ಕೆ ಬರಲ್ಲ. ಇದು ಕಾಡು ಬಾಳೆ ಅಂತ ಹೇಳ್ತಾರೆ. ಈ ಬಾಳೆನ ನೋಡಿದ್ರೆ ಹೊರಗಡೆಯಿಂದ ಬಂದವರು, ಓ ಇದು ಯಾರಪ್ಪ ಇಲ್ಲಿ ಹಾಕಿದ್ದಾರೆ ಈ ಬಾಳೆ, ಇಲ್ಲೇನಾದ್ರು ಮನೆಗಿನ ಇದೆಯಾ ಅಂತಾರೆ. ಮನೆ ಯಾವುದೂ ಇಲ್ಲ ಇಲ್ಲಿ. ಇದು ತನ್ನಾಗೆ ಇದು ಹಕ್ಕಿಗಳು ಯಾವುದೋ ಬಂದು ತಿಂದು ಬಿದ್ದು ಬೀಜ ಆಗಿ ಹುಟ್ಟಿ ಬೆಳೆದಿರೋದು.
ಆ, ಬೀಜದ ಅಂದ್ರೆ ಕಾಡ ಬಾಳೆ ಮಾತ್ರ ಅವು ಥರ ಹುಟ್ಟುತ್ತೆ
ಹಾ, ಹುಟ್ಟುತ್ತೆ. ಬೇರೆದು ಇಲ್ಲಿ ಬರಲ್ಲ. ಆ ಬಾಳೆ ಬಂದ್ರು ಇಲ್ಲಿ ನಿಮಗೆ ಬರೋದಕ್ಕೆ ಅದು ಬಿಡಲ್ಲ. ಪ್ರಾಣಿಗಳು, ಆನೆಗಳು ತಿನ್ಬೋದು, ಮಂಗಗಳು ಇದನ್ನ ನಾಶ ಮಾಡುತ್ತೆ. ಇದು ಕಾಡು ಬಾಳೆ ನೋಡಿ, ಅದು ಸೇಮ್ ಅದರಲ್ಲಿ ಗೊನೆ ಇದೆ. ಅದು ನೋಡಿದ್ರೆ ಯಾರಾದ್ರೂ ಈಗ ಹೊರಗಡೆಯಿಂದ ಬಂದವ್ರಿಗೆ ಗೊತ್ತಾ ಅದು ಬಾಳೆ ಗೊನೆ ಅಂತ ತಿಳಿತಾರೆ. ಇದ್ರಲ್ಲಿ ಉಪಯೋಗಕ್ಕೆ ಬರೋದು ಮಾತ್ರ ಮನುಷ್ಯಗೆ ಎಲೆ.
ಬಾಳೆಲಿ.
ಕಾಡು ಬಾಳೆಯಲ್ಲಿ ಎಲೆ ಉಪಯೋಗಕ್ಕೆ ಬರುತ್ತೆ. ಇದು
ನೀವು ಎರಡು ಮೂರು ವರ್ಷದ ಹಿಂದೆ ಬಂದಾಗ ಈ ಬಾಳೆ ಇತ್ತ ಇಲ್ಲಿ?
ಇತ್ತು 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 ಈಗ ಅದು ಅಲ್ಲಲ್ಲಲ್ಲಿ ಬಂದಿದೆ. ಹೊರಗಡೆಯಿಂದ ಬಂದು ಯಾರಾದ್ರೂ ಹೊಸದಾಗಿ ಬಂದು ನೋಡಿದ್ರೆ ಇಲ್ಲಿ ಮನೆ ಇರ್ಬೋದೇನೋ ಅಂತ ಗ್ರಹಿಸ್ತಾರೆ. ಬಟ್ ಮನೆ ಇಲ್ಲ ಇಲ್ಲಿ ಕಾಡಲ್ಲಿ. ಕಾಡು ಬಾಳೆ ಅಂತ.
ಈಗ ಅಲ್ಲಿ ಎಷ್ಟು ದೂರ ನಡ್ಕೊಂಡ್ ಬಂದಿರ್ಬೋದು ನಾವು ಇವಾಗ?
ಈಗ ನಾವು ಹೆಚ್ಚು ಕಡಿಮೆ ಒಂದು ಎರಡು ಕಿಲೋಮೀಟರ್ ಬಂದಿದ್ದೀವಿ.
ನಾವು ಬಂದು ನಡ್ಕೊಂಡ್ ಬಂದಿದ್ದೀವಿ.
ಹ್ಮ್ ಬಂದಿದ್ದೀವಿ, ವಾಕ್ ಮಾಡಿದೀವಿ.
ಓಕೆ, ನಿಮಗೆ ಸುಸ್ತಾಯ್ತು?
ಇಲ್ಲ ಇಲ್ಲ, ನಮಗ್ ಮಾಮೂಲಿ ಹೋಗ್ತಾ ಇರ್ತೀವಲ್ಲ ಸ್ಲೋ ಆಗಿ, ಭಾರಿ ಏನ್ ನಾವು ಇದ್ರಲ್ಲಿ ಹೋಗಲ್ಲ.
ಓಕೆ, ನೋಡಿ ಈ ಥರ ನಡ್ಕೊಂಡ್ ಬಂದ್ರೆ ಶುಗರ್ ಎಲ್ಲ ಕಂಟ್ರೋಲ್ ಬರುತ್ತೆ, ಶುಗರ್ ಬರೋದಿಲ್ಲ.
ಹೌದೌದೌದೌದು, ಹೆಲ್ತಿಗೆ ಒಳ್ಳೇದು.
ಸೊ ಅದು ಒಳ್ಳೆ.
ವಾಕ್ ಮಾಡ್ತಾ ಇದ್ರೆ ಭಾರಿ ಒಳ್ಳೇದು.
ಓಕೆ,
ಇದು ಕ್ರಾಸ್ ಕಂಟ್ರಿ ಅಂತ ಹೇಳ್ತಾರೆ. ಇವತ್ತಿನ ಯುವಕರಲ್ಲಿ ಒಂದು ಕ್ರಾಸ್ ಕಂಟ್ರಿ ಅಂದ್ರೆ ಇದರಲ್ಲಿ ಓಡೋದು ಯುವಕರಿಗೆ ಮಾತ್ರ ನಡೀತದೆ. ಈ ಸ್ಪೋರ್ಟ್ಸ್ ಅಲ್ಲಿರೋರಿಗೆಲ್ಲ ಒಂದು ಇದಾದಂಗೆ ಆಗ್ತದೆ.
ಗುಡ್ಡಗಾಡು ಓಟ ಅಂತ ಹೇಳಿ
ಗುಡ್ಡಗಾಡ ಓಟ, ಕ್ರಾಸ್ ಕಂಟ್ರಿ ಇದು ಗುಡ್ಡಗಾಡು ಓಟದಕ್ಕೆ ಇದು ಒಳ್ಳೇದು, ಈ ದಾರಿ ಇದೆಲ್ಲ ಅಂತ. ಹಾಗಾಗಿ
ನೀವು ಬಾಲ್ಯದಿಂದ ಈ ವಾತಾವರಣದಲ್ಲಿ ಬೆಳ್ಕೊಂಡ್ ಬಂದಿದ್ದು ಮುಖದ ನಿಮ್ಮ ಮುಖದಲ್ಲೇ ಗೊತ್ತಾಗುತ್ತೆ ಎಷ್ಟು ಸಂತೋಷ ಇದೆ.
ಹಾ ಹೌದೌದು ಹೌದು,
ಒಳ್ಳೆ ಗಾಳಿ ಕುಡಿತೀರಾ, ಸೊ ಸೌಂದರ್ಯ ಇದೆ.
ಇದೇ ಪ್ರಕೃತಿ ಸೌಂದರ್ಯ. ಪೊಲ್ಯೂಷನ್, ಹೊಗೆ ಗಿಗೆ ಯಾವುದು ತರದ ಹೊಗೆಗಳಿಲ್ಲ ಇಲ್ಲಿ.
ಒಳ್ಳೆ ಸೌಂದರ್ಯದಲ್ಲಿ ಒಳ್ಳೆ ಗಾಳಿ ಬೆಳಕು ಎಲ್ಲ ಇದೆ ಅಂತ ಹೇಳ್ತೀವಿ.
ಈ ಈ ಜಾಗದಲ್ಲಿ ಏನಾದ್ರು ನಿಮ್ಗೆ ಹಳೆ ನೆನಪುಗಳೇನಿದೆ?
ಹಳೆ ನೆನಪುಗಳು ಇಲ್ಲಿ ಇಲ್ಲಿ ಹಿಂದೆ ದನಗಾಹಿಗಳು, ದನ ಮೇಸವರು ಹಿಂದೆ ಸುಮಾರು ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಇಲ್ಲೊಂದು ಮೇಲ್ಗಡೆ ಒಂದು ಗುಡಿಸಲು ಮಾಡಿ ಈ ದನಗಳನ್ನ ಅದ್ರ ಒಳಗೆ ಕೂಡ್ತಾ ಇದ್ರು.
ಮಾಡ್ತಾ ಇದ್ರು
ಕೂಡಿ ಇಲ್ಲೇ ಅವರು ವಾಸ ಮಾಡ್ತಾ ಇದ್ರು ಎರಡು ಮೂರು ತಿಂಗಳು. ಈಗ ಬಂದ್ರೆ ಅವ್ರು ಮಳೆ ಹಿಡಿಯಲ್ಲವರಿಗೂ ಇಲ್ಲಿರೋದು. ಪ್ರತಿ ಮನೆಯಿಂದನೂ ಅವ್ರಿಗೆ ಏನಾದ್ರು ಅಕ್ಕಿ, ಬೇಳೆ, ಕಾಳು ಏನ್ ಬೇಕು ಅದನ್ನೆಲ್ಲ ತಗೊಂಡೋಗಿ ಅಲ್ಲಿ ಕೊಡ್ತಾ ಇದ್ದು. ಈಗ ಏನಾಯ್ತು, ದನಗಳೇ ಇಲ್ಲ, ದನ ಮೇಸವ್ರಿಲ್ಲ, ಎಲ್ಲ ಹಳ್ಳಿಯಿಂದ ಹೋಗಿ ಪಟ್ಟಣಕ್ಕೆ ಬಿದ್ರು. ಹಾಗಾಗಿ ಇದರಲ್ಲಿ ದನಗಳು ಇಲ್ಲ, ಜನಗಳು ಇಲ್ಲ. ಇಲ್ಲಿ ಮೇಲ್ಗಡೆ ಇತ್ತು ಅದೊಂದು ಗುಡಿಸಲು.
ಓಕೆ, ಇನ್ನು ಬೇರೆ ಕಡೆಯಿಂದ ನೋಡಕ್ ಬರ್ತಾರೆ ಜನ.
ನೋಡಕ್ ಜನ ಬರ್ತಾರಷ್ಟೇ, ನೋಡಕ್ ಬರ್ತಾರೆ.
ನೀವು ಡೈಲಿ ನೋಡೋ ಜಾಗನ ಅವ್ರು ನೋಡಕ್ ಅಪರೂಪಕ್ಕೆ ಬರ್ತಾರೆ.
ಮೊದಲು ಇಲ್ಲಿ ನಿಮ್ಗೆ ಮೂರ್ ನಾಲ್ಕು ತಿಂಗಳು ಅವ್ರು ವಾಸ ಮಾಡ್ತಾ ಇದ್ರು, ದನ ಮೇಯಿಸಿ ಜೀವನ ಮಾಡಿ ಕೂತು ಹೋಗ್ತಾ ಇದ್ರು. ಅವ್ರಿಗೆ ನಾವು ಅಕ್ಕಿ ಬೇಳೆ ಕಾಳೆಲ್ಲ ಇಲ್ಲಿಗೆ ತಂದು ಕೊಡ್ಬೇಕಿತ್ತು.
ಅದು ಯಾ- ಯಾ- ಸಾಮಾನ್ಯ ಎಷ್ಟು ವರ್ಷದ ಹಿಂದೆ ಅಂತ ಹೇಳ್ಬೋದು?
ಹ್ಮ್ ಪ್ರತಿ ಮನೆಯಲ್ಲೂ ಸಾಧಾರಣ ಒಂದು ಇಪ್ಪತ್ತು ವರ್ಷದ ಹಿಂದೆ,
ಓಕೆ, ಎರಡ್ ಸಾವಿರನೇ ಇಸ್ವಿ ಇಲ್ಲಿ ಟೈಮಲ್ಲಿ.
ಹಾ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದು ವರ್ಷನೇ ಆಗಿರ್ಬೋದು, ಪ್ರತಿ ಮನೆಯಲ್ಲೂ ದನಗಳಿದ್ದು.
ಹಾಂ,
ಇವತ್ತು ದನ ಇಲ್ಲ, ಇವತ್ತೆಲ್ಲ ಜನ ಮಾತ್ರ ಇದ್ದಾರೆ.
ಜನ ಮಾತ್ರ ಇದ್ದಾರೆ.
ಇವತ್ತು ಹಾಲುಗಳಿಗೆಲ್ಲ ಪೇಟೆ ಕಡೆ ಹೋಗ್ತಾರೆ. ಇಲ್ಲಿ ನೀವು ನಮ್ಮ ಊರಲ್ಲೇ ಹಸುಗಳನ್ನು ಸಾಕಿ ಹಾಲುಗಳನ್ನು ಹೈನುಗಾರಿಕೆ ಮಾಡೋಂಥವ್ರು ಭಾರಿ ಕಡಿಮೆ. ಎಲ್ಲ ಪೇಟೆಯಿಂದ ಕೊಂಡು ಬಂದು ಇದು ಮಾಡ್ತಾ ಇದ್ದಾರೆ.
ಈ ಬಲ್ಲಾಳನ ದುರ್ಗಕ್ಕೆ ನಾವು ಮುಂದೆ ಹೋಗ್ತಾ ಇದೀವಿ.
ಹಾ, ಮುಂದೆ ಹೋಗ್ತಾ ಇದೀವಿ.
ಇನ್ನು ಎಷ್ಟು ದೂರ ಇದೆ?
ಇನ್ನೂ ಒಂದೂವರೆ ಎರಡು ಕಿಲೋಮೀಟರ್ ಹೋಗ್ಬೇಕು ನಾವು. ಅದು ಜನ ಇದು ಗುಡ್ಡ ಈಗ ಒಂದು ಅರ್ಧ ಕಿಲೋಮೀಟರ್ ಹೋದ್ರೆ ನಮ್ಗೆ ಕಾಡು ಕಡಿಮೆ ಆಗ್ತದೆ.
ಈ ತರ ಗುಡ್ಡ ಗಾಡು ರಸ್ತೆ.
ಅಲ್ಲಿಂದ ಮುಂದೆ ಹೋದ್ಮೇಲೆ ಗುಡ್ಡದ ಮೇಲೆ ನಾವು.
ಮತ್ತೆ ಈಗ ನಿಮ್ಗೆ ತೊ- ಮುಂದೆ ಹೋದ್ರೆ ಏನ್ ತೊಂದರೆ ಕಾಣ ಕಾಣ್ಬೋದು ನಮಗೆ?
ತೊಂದರೆ ಯಾವುದು ಆ ಥರ ಭಯ ಪಡ್ಬೇಕಾಗಿದ್ದಿಲ್ಲ.
ಅವಶ್ಯಕತೆ ಇಲ್ಲ.
ಒಬ್ರು ಬಂದ್ರೆ ಸಿಂಗಲ್ ಆಗಿ ಒಬ್ರು ಬಂದವ್ರಿಗೆ ಮಾತ್ರ ಭಯ ಕಾಡ್ತದೆ ಇಲ್ಲಿ.
ಆ, ಕಾರಣ
ಕಾರಣ ಹೊಸದಾಗಿ ಬಂದವ್ರಿಗೆ ದಾರಿ ಗೊತ್ತಾಗಲ್ಲ. ಆಮೇಲೆ ಮೊದಲನೇದಾಗಿ ಹೇಳ್ತೀವಿ, ಮಳೆಗಾಲದಲ್ಲಿ ಮಿಸ್ಟು, ಆ ಮಿಸ್ಟ್ ಬಂದು ಕೂರ್ತು ಅಂತ ಹೇಳಿದ್ರೆ ಮಂಜು ಕೂತಾಗ ದಾರಿನೇ ಕಾಣಲ್ಲ, ಎಲ್ಲಿ ಗೊತ್ತಾಗಲ್ಲ.
ಎಲ್ಲಿ ಹೋಗ್ತೀವಿ ಅಂತ ಗೊತ್ತಾಗಲ್ಲ.
ಇಲ್ಲಿ ಯಾರು ತಿರುಗಿ ಊರಲ್ಲಿ ಅವ್ರಿಗೆ ಗೊತ್ತಿರ್ತದೆ ಅಂತವ್ರಿಗೆ ಮಾತ್ರ ದಾರಿ ಗೊತ್ತಾಗಲ್ಲ.
ಈಗ ನಿಮ್ ಜೊತೆ ಬಂದ್ರೆ ನಮಗೆ ಭಯ ಇಲ್ಲ.
ಎಷ್ಟೋ ಭಯ ನೀವು ಪಡಬೇಕಾದ ಅವಶ್ಯಕತೆನೇ ಇಲ್ಲ ಇಲ್ಲಿ. ಈಗೇನಾಗಿದೆ, ಹಿಂದೆ ಫೋನ್ಗಳು ಇರಲಿಲ್ಲ, ಎಲ್ಲ ಸೆಲ್ ಫೋನ್ಗಳು ಮೊಬೈಲ್ಗಳು ಅವು ಬಂದು ನಿಮ್ಗೆ ಎಲ್ಲಿಂದ ಎಲ್ಲಿಗೂ ನಿಮಗೆ ಗೊತ್ತಾಗ್ತದೆ. ಅವಾಗ ಏನಿರಲಿಲ್ಲ, ಮೊಬೈಲ್ ಇಲ್ಲ ಏನಿಲ್ಲ ಬರೀ.
ಮುಂದೆ ಹೋಗೋಣ.
ಹಾ, ಹೋಗುವ. ಈ ಭಾಗದಲ್ಲಿ ನೋಡ್ತಾ ಇದ್ದೀರಿ, ಇದು ನೀರು ಯಾವಾಗಲೂ ಇರ್ತದೆ ಈ ಜಾಗದಲ್ಲಿ. ಇದ್ರೆ ಇಲ್ಲಿ ನಾನು ಹೇಳಿದ್ನಲ್ಲ, ಮೇಲ್ಗಡೆ ದನಗಾಹಿಗಳು, ದನಗಳಿಗೆ ಮೇಲ್ಗಡೆ ಗುಡಿಸಲು ಹಾಕಿ ಅವರಿಗೆ ಹಿಂದೆ ಮಾಡ್ತಿದ್ರು ಇಪ್ಪತ್ತೈದು ವರ್ಷದ ಹಿಂದೆ. ಅವ್ರಿಗೆ ತುಂಬಾ ಅನುಕೂಲ ಆಗ್ತದೆ ಈ ನೀರಿನ ವ್ಯವಸ್ಥೆ. ಇದು ಒಳ್ಳೆ ನೀರು, ಫಿಲ್ಟರ್ ನೀರು ನಿಮ್ಗೆ ಈ ರೀತಿ ಆಗಕ್ಕಿಲ್ಲ, ಅಷ್ಟು ಒಳ್ಳೆ ನೀರಿದೆ, ಕುಡಿಬಹುದು ಹಾಗೇನೆ.
ಹಾಗೆ ಕುಡಿಬೋದು.
ಬಟ್ ಏನಂದ್ರೆ ಕೋಲ್ಡ್ ಆಗ್ತದೆ ಅದು ಕುಡಿದ್ರೆ. ಈ ವೆದರಿಗೆ ವಾತಾವರಣಕ್ಕೆ ಅದು ಸೆಟ್ ಆಗಬೇಕು. ಆಮೇಲೆ ಸೆಕೆಲ್ಲ ಆಗ್ತದೆ, ನೀರಿಲ್ಲದೆ ಇದ್ದು ಒಂದು ಟೈಮಲ್ಲಿ ಅದು ನೀವು ಕುಡಿಬಹುದು.
ನೀವೆಲ್ಲ ಚಿಕ್ಕ ಓಕೆ ಓಕೆ ಎಲ್ಲರೂ ನೀವು ಚಿಕ್ಕ ವಯಸ್ಸಲ್ಲಿ ಬಂದು ಕುಡಿತಾ ಇದ್ರಿ,
ಬಂದು ಕುಡಿತಾ ಇದ್ದು ಕುಡಿತಾ ಇದ್ದು. ಈಗ ಎಲ್ಲೂ ನಮ್ಗೆ ನೀರೇ ಇಲ್ಲ. ಈಗ ನಾವು ಏನಾಯ್ತು, ಅಲ್ಲಿಂದಾನೇ ನೀರು ತರ್ತೀವಿ. ಈಗ ಬಾಟಲ್ ನೀರು, ಫಿಲ್ಟರ್ ನೀರು ತಗೊಂಬರ್ತೀವಿ. ಮೊದಲು ಇಲ್ಲಿ ಬರೋತ್ತಿಗೆ ಯಾರು ಬಾಟಲ್ ನೀರು ತರ್ತಾ ಇರಲಿಲ್ಲ, ಇದೇ ನೀರು ಕುಡಿದು ಹೋಗ್ತಿದ್ರು.
ಕೈಲಿ ಹಾಗೆ ಬೊಕ್ಸಲ್ಲಿ ಇದ್ರಿ.
ಹಾ ಊಟ ತಂದು ಬುತ್ತಿ, ಬಾಳೆ ಎಲೆಯಲ್ಲಿ ಮೊಸರನ್ನದ ಬುತ್ತಿ ಮಾಡಿ ಆ ಬುತ್ತಿ ತಂದು ಇಲ್ಲಿ ಇಟ್ಟು ಊಟ ಮಾಡ್ತಾ ಇದ್ವು.
ಹಾಂ, ನೋಡಿ ನೆನಪುಗಳು ನಿಜವಾಗ್ಲೂ ಭಾಳ ಖುಷಿ ಕೊಡುತ್ತೆ.
ಹಾ, ಖುಷಿ ಕೊಡ್ತದೆ.
ಸೊ ಬಾಲ್ಯದಲ್ಲಿ ಬಂದಂಥ ನೆನಪುಗಳು.
ಹಿಂದಿನ ಸುತ್ತ ಕಾಡು ಕಾಡು ಹಾಗೇ ಇದೆ, ಯಾರು ಇದನ್ನೇನು ನಾಶ ಮಾಡಕ್ ಹೋಗಿಲ್ಲ. ಇದೇ ನಾನು ಹಿಂದೆ ಹೇಳಿದಂಗೆ ರಸ್ತೆ ಒಂದು ಇತ್ತು ಅಂದ್ರೆ ಇದು ಫುಲ್ ಎಲ್ಲ ನಾಶ ಆಗಿ ಹೋಗ್ತದೆ.
ಸೊ ನೀವು ಹಕ್ಕಿಗಳ ಸೌಂಡ್ಗಳೆಲ್ಲ ಅವಾಗ ಕೇಳ್ತಾ ಇದ್ರಿ.
ಹಾ, ಕೇಳ್ತಾ ಇರ್ತೀವಿ ಚಿಳಿಪಿಳಿ ಅಂತ, ಅದು ಹಾಗೇ ಇದೆ, ಮೊದಲಿಂದಾನೂ ಅದೇ ರೀತಿ ಇದೆ, ಅದೇನು ಕಡಿಮೆ ಆಗಿಲ್ಲ. ಪ್ರಾಣಿಗಳು ಈಗ ಸ್ವಲ್ಪ ಕಡಿಮೆ ಆಗಿದೆ, ಮೊದಲಿನ ರೀತಿ ಈಗ ಅಲ್ಲಿಲ್ಲ. ಹುಲಿ, ಕರಡಿ, ಚಿರತೆ
ಏನು ಅದೆಲ್ಲ ಸತ್ತೋಗ್ಬಿಟ್ವು ಅಥವಾ ಹೇಗೆ?
ಇಲ್ಲ, ಅದಿಲ್ಲ, ಎಲ್ಲ ನಶಿಸಿ ಹೋಯ್ತದ, ಆ ಕಡೆ ದೂರ ಹೋಯ್ತು. ಈಗ ಜನ ಬರಕ್ ಶುರು ಮಾಡಿದ್ರು, ಅದು ಹೊರಗಡೆ ಹೋಯ್ತು.
ಹ್ಞೂ
ಆದಷ್ಟು ನಮಗೆ ಹಳ್ಳಿ ಭಾಗಕ್ಕೆ ಬಂದವು, ಇಲ್ಲಿ ಅವಕ್ಕೆ ಬೇಕಾದ ಇದು ಸಿಗೋದಿಲ್ಲ, ಹುಲ್ಲು ಒಳ್ಳೇದು, ಅದರಿಂದ ಆ ಕಡೆನೇ ಬರಕ್ ಶುರುವಾಗಿದೆ ಎಲ್ಲ ಕಾಡ್ಕೊಂಡು ಕಳಸಂತತಿ.
ಈಗ ಮತ್ತೆ ಒಂದು ಒಂದು ಕಿಲೋಮೀಟರ್ ಬಂದು ಅಂತ ಹೇಳ್ಬೋದಾ?
ಹಾ, ಈಗ ಹೆಚ್ಚು ಕಡಿಮೆ ಒಂದು ಬಂದಿದ್ವಿ, ಒಂದು ಕಿಲೋಮೀಟರ್ ಚಾರಣ ಬಂದಿದ್ವಿ.
ಇನ್ನು ಎರಡು ಮೂರು ಕಿಲೋಮೀಟರ್ ಮುಂದೆ ಇದೆ.
ಹಾ, ಎರಡು ಮೂರು ಕಿಲೋಮೀಟರ್ ಇದೆ.
ನಿಜವಾಗ್ಲೂ ಸ್ನೇಹಿತರೆ, ಇದು ತುಂಬ ಸುಲಭದಲ್ಲ.
ಹ್ಮ್
ಇವರು ಭಾಳ ಈಸಿಯಾಗಿ ಹೇಳ್ತಿದ್ದಾರೆ. ಯಾಕಂದರೆ ನನಗೆ ಪರ್ಸ್ನಲಿ ನಾನು ಬಂದ ಮೇಲೆ ನನಗೆ ಗೊತ್ತಾಯಿತು ಎಷ್ಟು ದೂರ ಇದೆ, ಎಷ್ಟು ಕಷ್ಟ ಇದೆ. ಸೊ ಇಲ್ಲಿ ಫೇಸ್ ಮಾಡಬೇಕಾದ ಅನುಭವಗಳು ಜೊತೆಗೆ ಇವರು ನ ಚಿಕ್ಕವರಿದ್ದಾಗ, ಸಾಮಾನ್ಯ ಇವ್ರಿಗೆ ಅರವತ್ತು ವರ್ಷ ಹತ್ರ ಇದೆ. ಸೊ ಅವರು ಹುಡುಗರಿದ್ದಾಗನೂ ಸಹ ಬರ್ತಾಯಿದ್ರು. ಇವರ ಅಪ್ಪ ಅಮ್ಮ ಅಥವಾ ಅವರ ಫ್ರೆಂಡ್ಸು, ಅಜ್ಜ ಎಲ್ಲರ ಜೊತೆ ಬರ್ತಾಯಿದ್ರು.
ಅಜ್ಜ. ಹ್ಮ್.
ಇವ್ರೇನು ಹೇಳ್ತಾ ಇದ್ದಾರೆ ಇದೆಲ್ಲ ಇವರು ಕಂಡಂತಹ ಕೇಳಿದಂತಹ ಜೊತೆಗೆ ಇವರ ಅನುಭವ ಏನಿದೆ ಈ ಕಾಡಲ್ಲಿ. ಪ್ರವಾಸಿಗರೇನು ರಾಣಿಜರಿ ಅಂತ ಏನು ಬರ್ತೀರಾ, ಸುಮ್ಮನೆ ಬಂದು ಸುಮ್ಮನೆ ಹಾಗೆ ಹೋಗೋದಲ್ಲ. ಇಂಥ ಅನುಭವಗಳನ್ನೆಲ್ಲ ಶೇರ್ ಮಾಡ್ಕೊಳ್ಳಿ. ದಯವಿಟ್ಟು ವಿಡಿಯೋನ ನೀವು ನೋಡಿ, ನಿಮ್ಮ ಫ್ರೆಂಡ್ಸ್ಗೆ ಹೇಳಿ. ಯಾಕಂದರೆ ಇವರು ಇದೇ ಊರವರು. ನೀವು ರಾಣಿಜರಿಯಿಂದ ಮೇಲೆ ಬರಬೇಕಾದ್ರೆ ಇವ್ರ ಮನೆ ಸಿಗುತ್ತೆ. ಸೊ ಇವ್ರ ಮನೆ ಇವ್ರನ್ನ ಮಾತಾಡಿಸಿ ಬೇಕಾದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿರ್ತೀನಿ. ಮಾತಾಡ್ಸ್ಬಿಟ್ಟು ಅವ್ರ ಅನುಭವ ತೊಗೊಂಡು ಹೋಗ್ಬೇಕಾದ್ರೆ ಇವ್ರನ್ನ ಮಾತಾಡಿಸಿ. ಹಾಗೆ ಕಾಲಭೈರವೇಶ್ವರ ನೋಡಿ, ಯಾಕಂದರೆ ಇವ್ರ ಮನೆ ದೇವರು, ನಮ್ಮ ಮನೆ ದೇವರು ಕೂಡ ಅದೇ ಕಾಲಭೈರವೇಶ್ವರ. ಬರ್ಬೇಕಾದ್ರೆ ರಾಣಿಜರಿ ಬರ್ಬೇಕಾದ್ರೂ ಕೂಡ ನೀವು ನೋಡ್ಕೊಂಡು ಬನ್ನಿ, ಹೋಗ್ಬೇಕಾದ್ರೆ ಸುಖವಾಗಿ ನಾವು ವಾಪಸ್ ಹೋಗ್ತಾ ಇದ್ದೀನಿ ಅಂತಲೂ ನೋಡ್ಕೊಂಡು ಹೋಗಿ. ದಯವಿಟ್ಟು ಬನ್ನಿ, ಮುಂದೆ ತೋರಿಸ್ತೀನಿ ಇನ್ನು ಏನೇನಿದೆ ಅಂತೇಳಿ ನಮ್ಮ ಹಿರಿಯರನ್ನ ಕೇಳೋಣ. ಹಾಂ ಸ್ನೇಹಿತರೆ, ಇಷ್ಟೊಂದು ನಾವು ಕಾಡಿನ ಮಧ್ಯದಲ್ಲಿ ಬರ್ತಾ ಇದ್ದು ಬೆಳಕಿರಲಿಲ್ಲ. ಇವಾಗ ಇಲ್ಲಿಗೆ ಕಾಡು ಮುಗಿದಿದೆ. ನಂತರ ಇಲ್ಲಿ ಗುಡ್ಡ ಬಯಲು ಕಾಣ್ಬೋದು. ನಮ್ಮ ಹಿರಿಯರು ನಮ್ಮ ದಾರಿ ತೋರಿಸ್ತಾ ಮುಂದೆ ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಇಂಥ ಅನುಭವಗಳು ನೋಡಿ, ಬೆಳಕಾಯಿತು. ಇಂಥ ಅನುಭವಗಳು ಕೂಡ ನಾವು ನೋಡ್ಬೋದು. ಸ್ನೇಹಿತರೆ ನೋಡಿ, ಇಲ್ಲಿ ಬಯಲ್ವಾದ ಬಯಲಾದಂಥ ಪ್ರದೇಶ ಇದು. ಭಾಳ ಕಾಡು ಒಳಗಡೆಯಿಂದ ಮಧ್ಯ ಬಂದ ಮೇಲೆ ಈ ಥರ ಬಯಲು ಸಿಗುತ್ತೆ. ಸೊ ಹೀಗೆ ನೆಲ ಮಾತ್ರ ತುಂಬ ಜಾರುತ್ತೆ. ಯಾಕಂದರೆ ಪ್ರವಾಸಿಗರು ಜಾಸ್ತಿ ಆದ್ದರಿಂದ ನಡೆದು ನಡೆದು ಮನುಜನ ನಡೆಯೋ ದಾರಿಲಿ ಗರಿಕೆಯನ್ನು ಬೆಳೆಯಲ್ಲ, ಹುಲ್ಲು ಬೆಳೆಯಲ್ಲ, ದನ ಗೊತ್ತಾಗುತ್ತೆ. ಹಿಂದೆ ಎಲ್ಲ ದನಗಳು ನಡೀತಾ ಇದ್ವಿ ರೋಡಲ್ಲಿ. ಸೊ ಈ ರಸ್ತೆಯಲ್ಲಿ ಮತ್ತು ಜನಗಳು ಸಹ ಅವಾಗೆ ಬಲ್ಲಾಳರಾಯನ ಕೋಟೆ ಕಟ್ಟಬೇಕಾದ್ರೆ ಪ್ರತಿಯೊಂದು ವಸ್ತುಗಳು ಕೂಡ ಇಲ್ಲೇ ಹೋಗ್ತಿತ್ತು. ಇಲ್ಲೇ ಕುದುರೆಗಳು, ಆನೆಗಳು ಹೋಗ್ತಿತ್ತು ಅಂತ ನಮ್ಮ ಹಿರಿಯರು ಹೇಳಿದ್ರು. ನೋಡ್ಬೋದು. ಸೊ ನಾವು ಇವಾಗ ಅಲ್ಲಿ ಒಂದು ಮುಂದೆ ಆ ಶಿವನ ಕೆಲವು ಮೂರ್ತಿಗಳಿದೆ ಅಥವಾ ಲಿಂಗಗಳಿದೆ ಅಂತ ಹೇಳ್ತಾರೆ, ನಾಗರ ಕಲ್ಲುಗಳಿದೆ. ಆ ಈ ಊರವರು ಪ್ರತಿ ವರ್ಷ ಈ ಥರ ದೇವರನ್ನ ನೆನಪು ಮಾಡ್ಕೊಳ್ಳೋದಿರ್ಬೋದು ಅಥವಾ ತಮ್ಮ ಹಿರಿಯರು ನಡ್ಕೊಂಡು ಬಂದಂಥ ಪದ್ಧತಿಯನ್ನು ಇವರು ಕೂಡ ಈಗಿನ ಮಕ್ಕಳು ಕೂಡ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇವರು ಹಿರಿಯರಾಗಿ ಅವ್ರಿಗೆ ಗೈಡ್ ಮಾಡ್ತಾರೆ. ನಾವು ಕೂಡ ಅವ್ರ ಜೊತೆ ಇವತ್ತು ಹೋಗ್ತಾ ಇದ್ದೀವಿ. ನೋಡೋಣ, ಅವರ ಅನುಭವಗಳ ಜೊತೆ ನಮಗೂ ಕೂಡ ನೆಕ್ಸ್ಟ್ ಜನ್ರೇಷನ್ಗೆ ಏನು ಕೊಡ್ಬೋದು ಅಂತ ಹೇಳಿ ಈ ಮೂಲಕ ನಾನು ಹೋಗ್ತಾ ಇದ್ದೀನಿ. ದಯವಿಟ್ಟು ಸ್ನೇಹಿತರು ಇಲ್ಲೆಲ್ಲ ಗಲೀಜು ಮಾಡಿಬಿಡಿ, ಎಲ್ಲೂ ಗಲೀಜಾಗಿ ಕಾಣಲ್ಲ ನಿಜವಾಗ. ಏನು ಅಂದರೆ ಈ ಪಾನಿಪುರಿ ಬಾಟ್ಲುಗಳು ಕೆಲವು ಚೂರುಗಳೆಲ್ಲ ಇಲ್ಲಿ ಕಾಣ್ತವೆ. ಸೊ ಹೋಗೋಣ ಬನ್ನಿ ಮುಂದೆ ನೋಡೋಣ.
ನೋಡಿ, ಇದು ಭೀಮ, ಇದು ಈ ಜಾಗ ಭೀಮ್ ಮೆಟ್ಟಿದ ಕಲ್ಲು ಅಂತ ಹೇಳ್ತಾರೆ. ನಾವೀಗ ಏನ್ ನಿಂತಿದೀವಿ, ಹಿಂದೆ ಪುರಾಣದಲ್ಲಿ ಯಾರೋ ಹಿರಿಯವರು ನಮ್ಮ ತಾತ ಮುತ್ತಾತ ಅವರು ಹೇಳಿರ್ತಕ್ಕಂಥ ಒಂದು ಜಾಗ. ಈ ಪ್ಲೇಸಿಗೆ ಭೀಮ್ ಮೆಟ್ಟಿದ ಕಲ್ಲು ಅಂತ ಹೇಳ್ತಾರೆ. ಭೀಮ ಹೆಜ್ಜೆ, ಇವತ್ತು ಅವರು ಹೆಜ್ಜೆ ಹಾಕಿರೋ ಕುರುಹುಗಳಿದೆ. ಅದು ನಾನೀಗ ಇವ್ರಿಗೆ ತೋರಿಸ್ತೀನಿ. ಇದು ಈ ಭಾಗದಿಂದ ಈ ಭಾಗಕ್ಕೆ ಅವರು ಭೀಮ ಹೋಗಿದ ಪಾದ ಅಂತ ಹೇಳ್ತಾರೆ. ಒಂದನೇ ಪಾದ ನೋಡಿ, ಇದು ಇಲ್ಲಿ. ಅದೀಗ ನಿಮ್ಗಷ್ಟು ಸ್ಪಷ್ಟವಾಗಿ ಗೋಚರಿಸೋದಿಲ್ಲ ಜನಗಳಿಗೆ ತಿರುಗಿ ನೋಡಿ. ಇದು ಬಾರಿ ಕ್ಲೀನಾಗಿ ಕಾಣ್ತಾ ಇದೆ. ಇದು ಇದು ಈ ಪಾದ, ಇದು
ಇದು ಕೆಳಗೆ ಹೋಗಿರೋದ ಮೇಲೆ ಹೋಗಿರೋದ?
ಈ ಕಡೆ ಮೇಲ್ಗಡೆ ಹೋಗಿರೋದು, ಈ ಭಾಗದಲ್ಲಿ ಹೋಗಿದೆ.
ಇದು ಒಂದನೇ ಪಾದ.
ಇದು ಒಂದು, ಎರಡನೇದು ಇದು,
ಹಾ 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 ಹಾ
ಇದು ಮೂರನೇ ಪಾದ ನಿಮಗೆ ಆ ಬಾ ಇದರಲ್ಲಿ ಕುರ್ಚಿನಲ್ಲಿ ಇದೆ. ಅದು ಯಾರು ಅಷ್ಟು ಅಬ್ಸರ್ವ್ ಮಾಡಿಲ್ಲ, ಹಿಂದೆ ಬಿಡಿಸ್ತಾ ಇದ್ರು. ಇಲ್ಲಿ ದನಗಾಹಿಗಳು ಏನ್ ಮಾಡ್ತಾರೆ, ಜನರು ನೋಡಕ್ ಖುಷಿ ಆಗ್ತದೆ ಅಂತ ಹೇಳಿ ಈ ಪಾದದ ಕುರುಹುಗಳು ಈಗ ನೋಡಿ ಎಲ್ಲ ನಶಿಸ್ತಾ ಇದೆ. ಇದು ಹಿಂದೆ ಭಾರಿ ಚೆನ್ನಾಗಿತ್ತಿದು. ಇಲ್ಲಿ ಬಂದು ಕೆತ್ತನೆ ಮಾಡೋದು ಪ್ರವಾಸಿಗರದ್ದು ಅದೊಂದು ದುರಭ್ಯಾಸ ಇದೆ. ಅವ್ರು ಬಂದಾಗ ಅವರ ಹೆಸರನ್ನ ಕೆತ್ತದು ಇದೆಲ್ಲ ಮಾಡ್ತಾರೆ. ಹಿಂದೆ ಭಾರಿ ಚೆನ್ನಾಗಿರೋಂಥ ಒಂದು ಜಾಗ ಇದು. ಇದು ಅಷ್ಟು ಚೆನ್ನಾಗಿ ಈ ಪಾದದ್ದು ಇದಿತ್ತು, ಇದು ಗುರುತುಗಳಿತ್ತು.
ಗುರುತುಗಳಿತ್ತು.
ಅದೀಗ ನಶಿಸಿ ಹೋಗಿದೆ ನೋಡಿ. ಇದು ಒಂದು ಹೌದು, ಇನ್ನೂ ಒಂದಿದೆ, ಬಟ್ ಅದು ನಿಮಗೆ ಇಲ್ಲಿ ಹುಲ್ಲು ಒಳಗಾಯ್ತು, ಅದು ಅದಷ್ಟು ಗೋಚರಿಸ್ತಾ ಇಲ್ಲ. ಈ ಭಾಗದಲ್ಲಿದೆ. ಇದಕ್ಕೆ ಭೀಮ್ ಮೆಟ್ಟಿದ ಜಾಗ ಅಂತ ಹೇಳ್ತಾರೆ. ಇದ್ರಲ್ಲಿ ನೋಡಿ ಎಲ್ಲಾ ಪ್ರವಾಸಿಗರು ಹಾಳು ಮಾಡ್ತಾ ಇದ್ದಾರೆ ಇದನ್ನ. ಬಂದು ತಮ್ಮ ಹೆಸರುಗಳನ್ನ ಕೆತ್ತದು ಆ ರೀತಿ ಮಾಡ್ತಾರೆ. ಇದು ನೋಡಿ, ಅದು ಹೌದು, ಅದು ಅದೆಲ್ಲ ಭಾರಿ ಚೆನ್ನಾಗಿತ್ತು, ಅದು ನೋಡ್ಲಿಕ್ಕೆ ಅಷ್ಟು ಖುಷಿ ಆಗ್ತದೆ ಅದು. ನೋಡಿ, ಅದೆಲ್ಲ ಅವರು ಯಾರೋ ಕೆತ್ತಿರತಕ್ಕಂಥದ್ದು, ಅದು ಆ ರೀತಿ ಮಾಡಬಾರ್ದು.
ನಮ್ಮ ಪಾದನೂ ಇಲ್ಲಿ ಇರ್ಲಿ ಅಂತ
ಇದು ಇರ್ಲಿ ಅಂತ ಆ ರೀತಿ ಮಾಡ್ತಾರೆ. ಅದು ಮಾಡಕ್ ಹೋಗ್ಬೇಡಿ. ಪರಿಸರ ಉಳಿಸಿ, ಇಲ್ಲಿ ಏನು ಇರ್ತದೆ ಅದನ್ನ ನಾವು ಉಳಿಸ್ಬೇಕು. ನಾಲ್ಕು ಜನ ನೋಡ್ಬೇಕು ಅದನ್ನ. ಪ್ರವಾಸಿಗರಿಗೆ ಒಂದು ಇದಾಗ್ತದೆ, ಎಂಟರ್ಟೈನ್ಮೆಂಟ್ ಸಿಕ್ಕಿದಂಗೆ. ಇಲ್ಲಿ ಯಾರು ಹೇಳೋದಿಲ್ಲ, ಗೈಡ್ಗಳೇ ಇಲ್ಲ ಈಗ. ಮೊದಲಾದ್ರೆ ದನಗಾಹಿಗಳಿದ್ದಾಗ ಇಲ್ಲಿ ಬಂದು ಕೇಳಿದಾಗ ಇವ್ರು ತೋರಿಸ್ತಾ ಇದ್ರು ಇದನ್ನ. ಈಗ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅವ್ರ ಪಾಡಿಗೆ ಅವ್ರು ಬರ್ತಾರೆ, ಹೋಗ್ತಾರೆ ಅಷ್ಟೇ.
ನಮ್ಮ ವೀಕ್ಷಕರಿಗೆ ನೀವೇ ಗೈಡ್ ಅಂತ ಹೇಳ್ಬೋದು.
ಹಾ, ನಾವೇ ಅಂತ ಹಾಗಾಗಿದೆ ಪರಿಸ್ಥಿತಿ.
ಸೊ ಎಷ್ಟೋ ವಿಷಯಗಳು ಗೊತ್ತಿಲ್ಲ, ಗುಡ್ಡ ನೋಡ್ಕೊಂಡು ಬರ್ತಾರೆ, ಇತಿಹಾಸ ಗೊತ್ತಿಲ್ಲ.
ಬರ್ತಾರೆ, ಗೊತ್ತಿಲ್ಲ. ನೋಡಿ, ಇದೆಲ್ಲ ಹೋಗಿದೆ, ಅದು ಹಾಳಾಯ್ತದು. ಈ ಭಾಗದ್ದೆಲ್ಲ ಇದು ಮಾಡಿದ್ದಾರೆ ಅದು.
ಓಕೆ, ನೋಡಿ ಸ್ನೇಹಿತರೆ, ನೋಡ್ಬೋದು ಇಲ್ಲಿ ಗುಡ್ಡ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಇವಾಗ ಸ್ವಲ್ಪ ನಾವು ಕಾಡಿಂದ ಹೊರಗಡೆ ಬಂದಮೇಲೆ ಬಯಲು ಪ್ರದೇಶ, ಗುಡ್ಡ ಪ್ರದೇಶ ಸ್ವಲ್ಪ ಬೆಳಕಾಗಿ ಕಾಣ್ತಾ ಇದೆ. ಮುಂದೆ ಇನ್ನೂ ಸುಮಾರು ದೂರ ಚಾ ದೂರ ಇದೆ. ಇಲ್ಲಿ ಗುಡ್ಡ ಕಾಣ್ಬೋದು. ಇದನ್ನು ಸುತ್ತಿ ಬಳಸಿ ನಾವು ಹೋಗಬೇಕು. ಸೊ ಹೀಗೆ ಮುಂದೆ ಹೋಗೋಣ. ನಿಮಗೂ ಮುಂದೆ ತೋರಿಸ್ತೀನಿ, ನಮ್ಮ ಹಿರಿಯರು ಏನೇನು ತೋರಿಸ್ತಾರೆ ನೋಡೋಣ ಬನ್ನಿ.
ಅದು ಈ ಮೈ ಇದು ಇಡ್ತೀವಲ್ಲ ನೋಡಿ, ಇಲ್ಲಿ ಹೋದ್ರೆ ಮೇಲ್ಗಡೆ ಗುಡ್ಡಕ್ಕೆ ಹೋಗ್ತದೆ, ಆ ಮೇಲೆ ಬೆಟ್ಟಕ್ಕೆ ಹೋಗ್ತೀವಿ.
ಮೈಕ್ ಮೈಕ್ ಅದು ನೋ ಆ ಬೆಟ್ಟ ಅಂದರೆ
ಇದು ಮೇಲ್ಗಡೆ ಕೋಟೆ ಇದೆ, ಬಲ್ಲಾಳರಾಯನ ದುರ್ಗದ ಕೋಟೆ.
ಓ ಇಲ್ಲಿ ಹೋಗೋದಾ?
ಆ ಈ ದಾರಿಲಿ ಹೋದ್ರೆ ಕೋಟೆ ಹೋಗ್ತದೆ, ಇದು ಹೋಗ್ಬೋದು,
ಇದು ಹೋಗ್ಬೋದು. ಪ್ರವಾಸಿಗರು ಜಾಸ್ತಿ ಇದರಲ್ಲೇ ಹೋಗ್ತಾರಾ?
ಇದರಲ್ಲೇ ಹೋಗ್ತಾರೆ. ಇದು ನಿಮಗೆ ಬಂಡಾಜೆ ಫಾಲ್ಸ್, ಕೆಳಗಡೆ ಫಾಲ್ಸ್ ಇದೆ, ಆ ಫಾಲ್ಸಿಗೆ ಹೋಗಂತ ದಾರಿ.
ಓಕೆ ಓಕೆ ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ಹಲವು ಶತಮಾನಗಳು ಕಳೆದು ಈ ಗುಡ್ಡ ಹಾಗೇ ಇದೆ. ಮನುಷ್ಯನ ವಯಸ್ಸು ನೂರು ವರ್ಷ. ಅದರಲ್ಲಿ ಏನೇ ಸಾಧನೆ ಮಾಡಬೇಕು, ಏನೇ ಮಾಡಬೇಕು ಅಂದರೆ ಐವತ್ತು ವರ್ಷ ಅರವತ್ತು ವರ್ಷದೊಳಗೆ ಮಾಡಬೇಕು. ಮುಂದೆ ಶಕ್ತಿ ಕುಂದುತ್ತೆ. ಈ ಪರಿಸರನ ಉಳಿಸ್ಬೇಕು. ಇನ್ನೂ ಹಲವಾರು ಶತಮಾನಗಳ ಕಾಲ ಭೂಮಿ ಸಾವಿರಾರು ವರ್ಷಗಳ, ಕೋಟಿ ವರ್ಷಗಳ ಹಿಂದೆ ರೂಪವಾಯಿತು ಅಂತ ಹೇಳ್ತಾರೆ. ಹಲವು ಪ್ರಾಣಿ ಪಕ್ಷಿಗಳು ಬಂದು ಹೋದು. ನಾವು ಸಣ್ಣ ಭೂಮಿಯಲ್ಲಿ ಸಣ್ಣ ಜೀವಿ. ಈ ಪರಿಸರನ ಉಳಿಸಿ ನೆಕ್ಸ್ಟ್ ಜನ್ರೇಷನ್ಗೆ ಏನಾದರೂ ಕೊಡೋದಿದ್ರೆ ದಯವಿಟ್ಟು ಕೊಡಿ. ಪರಿಸರ ಉಳಿಸಿದ್ರೇ ಇದೆಲ್ಲ ಆಗೋದು. ಈ ಥರ ಮುಂದೆ ಇಲ್ಲೆಲ್ಲ ಗಿಡಗಳ ಯಾರು ಹಾಕೋ ಮನಸ್ಸಿದ್ದ ದಯವಿಟ್ಟು ಬಂದು ಹಾಕಿ. ನೀವು ಬಂದಾಗ ಪ್ರವಾಸಿಗರು ಏನು ಬರ್ತೀರಾ, ಒಂದೊಂದು ಗಿಡ ಹೊತ್ಕೊಂಡ್ಬಂದು ಗಿಡ ಹಾಕಿ, ಕಾಡನ್ನ ಬಿಡಿಸಿ, ಅಲ್ಲಿ ನಿಮ್ಮ ಹೆಸರು ಬೇಕಾದ್ರೆ ಹಾಕಿ, ಇದನ್ನು ಮಾಡ್ಬೋದು ಅಂಥೇಳಿ ಇಲ್ಲಿ ಯಾವುದೇ ರೀತಿ ಪರ್ಮಿಷನ್ ಬೇಕಾಗಿಲ್ಲ. ಕಾಡನ್ನು ಬೆಳೆಸಿ ಉಳಿಸಿ ಅಂತ ಈ ಮೂಲಕ ಹೇಳಬಲ್ಲೆ.